ಕರ್ನಾಟಕ ರಾಜಕಾರಣದಲ್ಲಿ ಎಲ್ಲರೂ ಅಚ್ಚರಿ ಪಡುವಂಥ ಟ್ವಿಸ್ಟ್ ಸಿಗ್ತಾ ಇದೆ ವೀಕ್ಷಕರೇ. ಪ್ರತಿಯೊಬ್ಬರಿಗೂ ಅಚ್ಚರಿ ಆಘಾತ ಆಗ್ತಕ್ಕಂಥ ಹೊಸ ಟ್ವಿಸ್ಟನ್ನು ಕೊಡ್ತಿದ್ದಾರೆ. ಯಾರಿಗೆ ಅಧಿಕಾರ ಇರಲಿಲ್ಲ, ಯಾವ ಪಕ್ಷ ಮೂಲೆ ಗುಂಪಾಯಿತು ಅಂತ ಎಲ್ಲರೂ ಯೋಚನೆ ಮಾಡ್ತಿದ್ರು. ಆ ಒಂದು ಪಕ್ಷದ ಕೈಗೆ ಅಧಿಕಾರವನ್ನು ಕೊಡಲು ಬಿಜೆಪಿಯ ಚಾಣಾಕ್ಷ ಯೋಜನೆಯನ್ನು ಮಾಡಿದ್ದಾರೆ. ಒಂದು ವೇಳೆ ಚಾಣಾಕ್ಷ ಯೋಜನೆಯನ್ನು ಮಾಡಿದ ಸ್ಟ್ರಾಟಜಿಯನ್ನು ಮೂವ್ ಮಾಡಿದ್ದೇ ಆದರೆ ಕರ್ನಾಟಕದಲ್ಲಿ, ಅದರಲ್ಲೂ ಹಳೆ ಮೈಸೂರು ಭಾಗದಲ್ಲಿ ಓಟುಗಳನ್ನು ಸುಲಭವಾಗಿ ಪಡಿಬೋದಾ? ಸುಲಭವಾಗಿ ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ ಜಂಟಿಯಾಗಿ ಕಾಂಗ್ರೆಸ್ನ ಧೂಳಿಪಟ ಮಾಡ್ಬೋದಾ? ಎಲ್ಲವನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ ವೀಕ್ಷಕರೇ. ಏನು ಸ್ಟ್ರಾಟಜಿ ಮಾಡಿದ್ದಾರೆ, ಏನು ಹೊಸ ಚಾಣಾಕ್ಷನ ಹೊಸ ನೀತಿ, ಎಲ್ಲವನ್ನು ನಾನು ನಿಮ್ಗೆ ಹೇಳ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಈಗ ಸದ್ಯಕ್ಕೆ ಕರ್ನಾಟಕದ ಮಟ್ಟಿಗೆ ಒಕ್ಕಲಿಗ ನಾಯಕ ಅಂತ ಯಾರನ್ನು ಕೇಳಿದರೆ ನೇರವಾಗಿ ಡಿ ಕೆ she ಅನ್ನೋ ಮಟ್ಟಕ್ಕೆ ಡಿ ಕೆ she ಬೆಳೆದಿದ್ದಾರೆ. ದಿನ ದಿನದಿಂದ ದಿನಕ್ಕೆ ಹಳೆ ಮೈಸೂರು ಭಾಗದಲ್ಲಿ ತಮ್ಮ ವರ್ಚಸ್ನ ಜಾಸ್ತಿ ಮಾಡ್ಕೊಳ್ತಾ ಇದ್ದಾರೆ. ಹೀಗೆ ಬಿಟ್ಟಿದ್ದೆ ಆದರೆ ಬಿ ಜೆ ಪಿಗೆ ನಿಜಕ್ಕೂ ಕಷ್ಟ ಆಗುತ್ತೆ. ಒಕ್ಕಲಿಗರ ಮತವನ್ನು ಹೊಡಿಲಿಕ್ಕೆ ಬಿ ಜೆ ಪಿ ತುಂಬಾನೇ ಸರ್ಕಸ್ ಮಾಡ್ತು. ನಂಜೇಗೌಡ ಅದು ಇದು ಅಂತ ಏನೇನೋ ತಂದಿಟ್ರು, ಬಟ್ ಯಾವುದು ವರ್ಕ್ ಆಗಲಿಲ್ಲ. ಆ ಕಾರಣಕ್ಕೆ ಡಿ ಕೆ ಶಿಯನ್ನು ಕಟ್ಟಾಕ್ಲಿಕ್ಕೆ ಕ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರ ಮತವನ್ನ ಹೊಡಿಲಿಕ್ಕೆ ಒಂದು ಅತ್ಯುತ್ತಮವಾದ ಯೋಜನೆಯನ್ನ ರೂಪಿಸಿದಂತಿದ್ದೆ ವೀಕ್ಷಕರೇ. ಒಂದು ಕಾಲದಲ್ಲಿ ಯಾರಾದರೂ ಒಕ್ಕಲಿಗರ ನಾಯಕರು ಯಾರು ಅಂತ ಕೇಳಿದ್ರೆ ನೇರವಾಗಿ ದೇವೇಗೌಡರ ಹೆಸರನ್ನು ಹೇಳ್ತಾ ಇದ್ರು. ದೇವೇಗೌಡರು ಹೊರತಾಗಿ ಯಾರೇ ಬಂದರೂ ಕೂಡ ಮಂಡ್ಯ, ಮೈಸೂರು, ಹಾಸನ, ತುಮಕೂರು ಇಲ್ಲಿ ಮತಗಳನ್ನು ಪಡೀಲಿಕ್ಕೆ ಆಯ್ತಿರ್ಲಿಲ್ಲ. ಅದರಲ್ಲೂ ಒಕ್ಕಲಿಗರು ಸ್ಟ್ರೆಂತ್ ಇರ್ತಕ್ಕಂಥ ಕ್ಷೇತ್ರಗಳಲ್ಲಿ ಮತವನ್ನು ಪಡೆಯೋದು ತುಂಬಾನೇ ಕಷ್ಟ ಆಗ್ತಿತ್ತು. ಆದರೆ ಕಳೆದ ಚುನಾವಣೆಯಲ್ಲಿ ಎಲ್ಲವೂ ತಲೆ ತಲೆಕೆಳಕಾಗಿದೆ. ಡಿ ಕೆ ಶಿವಕುಮಾರ್ ನಾನೇ ಒಕ್ಕಲಿಗರ ನಾಯಕ ಅನ್ನುವ ರೀತಿಯಲ್ಲಿ ಬೆಳೆದಾಗಿದೆ. ಅವರಿಂದ ಅಧಿಕಾರವನ್ನು ಕಿತ್ಕೋಬೇಕು ಅಥವಾ ಒಕ್ಕಲಿಗ ನಾಯಕರನ್ನ ಪುನಃ ಪುನಃ ಪ್ರತಿಷ್ಠಾಪಿಸಬೇಕು. ಅದೇ ದೇವೇಗೌಡ ಫ್ಯಾಮಿಲಿಗೆ ಒಕ್ಕಲಿಗ ನಾಯಕತ್ವ ಹೋಗಬೇಕು ಅಂದರೆ ದೇವೇಗೌಡರ ಮನೆಗೆ ಅಧಿಕಾರವನ್ನು ಕೊಡಬೇಕು. ಅದು ಕೇವಲ ಐದು ತಿಂಗಳು ಆರು ತಿಂಗಳು ಅಧಿಕಾರ ಅಲ್ಲ, ಒಂದು ಪೂರ್ಣ ಪ್ರಮಾಣದ ಅಧಿಕಾರವನ್ನು ಕೊಟ್ಟರೆ ಪುನಃ ಒಕ್ಕಲಿಗರು ದೇವೇಗೌಡರನ್ನ ನಾಯಕರಾಗಿ ಒಪ್ಕೋತಾರೆ, ದೇವೇಗೌಡರ ಫ್ಯಾಮಿಲಿಯನ್ನ ನಾಯಕರಾಗಿ ಒಪ್ಕೊಳ್ತಾರೆ ಅಂತ ತೀರ್ಮಾನ ಮಾಡಿರ್ತಕ್ಕಂಥ ಚಾಣಕ್ಯ ಅಮಿತ್ ಶಾ ಅವರು ಕುಮಾರಸ್ವಾಮಿಯನ್ನ ಕೇಂದ್ರ ಮಂತ್ರಿಯಾಗಿ ಮಾಡಲಿಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಇನ್ನು ಐದತ್ತು ದಿನಗಳಲ್ಲಿ ಕುಮಾರಸ್ವಾಮಿ ಅವರು ಕೇಂದ್ರ ಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ. ಆ ಒಂದು ಸುದ್ದಿಯನ್ನ ಮುಟ್ಟಿಸ್ಲಿಕ್ಕೆ ಅಂತಾನೆ ಕೇಂದ್ರ ಸಚಿವರು ಇವತ್ತು ಕುಮಾರಸ್ವಾಮಿಯನ್ನ ಭೇಟಿಯಾಗಿದ್ರು. ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು ಅಂದರೆ ಕುಮಾರಸ್ವಾಮಿ ಕೈಗೆ ಅಧಿಕಾರವನ್ನು ಕೊಡಬೇಕಾ? ಒಂದು ವೇಳೆ ಅಧಿಕಾರವನ್ನು ಕೊಟ್ಟ ತಕ್ಷಣ ಒಕ್ಕಲಿಗರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪರವಾಗಿ ಮತವನ್ನು ಕೊಡ್ತಾರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.